MKnews9 in TV ಕನ್ನಡಕ್ಕೆ ಸ್ವಾಗತ. ಮಾರ್ಕಂಡೇಯ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನ ಮಕ್ಕಳಿಗೆ ಕೊಡುವ ಬಿಸಿಯೂಟದಲ್ಲಿ ಹಲ್ಲಿ ಬಿದ್ದ ಘಟನೆ ನಡೆದಿದೆ. ಅದೇ ಅನ್ನವನ್ನು ಮಕ್ಕಳಿಗೆ ಬಡಿಸಿದ್ದಾರೆ. ಇದರಿಂದ ಅಸ್ವಸ್ಥಗೊಂಡ ವಿದ್ಯಾರ್ಥಿನಿಯ ತಾಯಿ ಲಕ್ಷ್ಮೀ ರಾಯಣ್ಣ ಆರೋಪಿಸಿದ್ದಾರೆ. ಮಂಗಳವಾರ ರಾತ್ರಿ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಶಾಲೆಯ ಮಕ್ಕಳಿಗೆ ಮಧ್ಯಾಹ್ನ ಬಿಸಿಯೂಟ ಕೊಟ್ಟಿದ್ದಾರೆ. ಕೆಲವರಿಗೆ ಹಲ್ಲಿ ಬಿದ್ದ ಊಟ ಕೊಟ್ಟಿದ್ದಾರೆ. ಅದರಿಂದ ಮಕ್ಕಳು ಅಸ್ವಸ್ಥಗೊಂಡಿದ್ದಾರೆಂದು ಆರೋಪಿಸಿದ್ದಾರೆ.
ಒಮ್ಮೆ ಹೇಗೆ ಹೆದರ್ತಾರ್ರಿ ಸರ್. ನಾವ್ ನೋಡ್ರ ಕೆಲ್ಸಕ್ಕೆ ಹೋಗಿರ್ತೇವ್ರಿ, ಮನ್ಯಾಗ ಇರಂಗಿಲ್ರಿ, ಎಲ್ಲಾ ಸ್ಕೂಲ್ ಹೋಗಿರ್ತಾವ. ಅವ್ರದ ಜವಾಬ್ದಾರಿ ಇರ್ತೈತಿಲ್ರಿ ಅದು. ಈಗ ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು ನೋಡ್ಕೋಬಾರ್ದು ಅವ್ರಿಗೆ ಗೊತ್ತಿರ್ಬೇಕ್ರಿ ಅದು, ನಮಗಲ್ಲ. ಊಟ ಸರಿಯಾಗಿ ಕೊಡ್ಬೇಕಿಲ್ರಿ. ಅಡ್ಗಿ ಮಾಡೋರು ಸರಿಯಾಗಿ ಮಾಡ್ಬೇಕು, ಇವರು ಸ್ವಲ್ಪ ಚೆಕ್ ಮಾಡ್ಬೇಕು. ಈಗ ಎರಡು ಎರಡು ಮೂರ್ ಸಲ ಮಕ್ಕಳು ಹೇಳಿದಾಗೂ ಕೇರ್ ತಗೊಂಡಿಲ್ಲ ಅವ್ರ.
ಅಂದ್ರೆ ಈ ಹಿಂದೇನು ಆಗೈತ್ರಿ?
ಈಗ ಈ ಸ್ವಲ್ಪ ನುಸಿಯನ್ನು ಹುಳವನ್ನು ಏನ್ ಬಿದ್ರೂನು ಕೇರ್ ತಗೊಂಡಿಲ್ಲ ಅವರು. ಮಕ್ಕಳು ಬಂದ್ ಮನ್ಯಾಗ ಹೇಳಿದಾರ ನಮಗ. ಆದ್ರ ನಾವೇನೋ ಸುಮ್ಮನೆ ಹೋಗ್ಬಾರ್ದು, ಸಾಲಿ ನಮ್ಮೂರ್ ಸಾಲಿ ಅಂತ ನಾವು ಸ್ವಲ್ಪ ತಡ್ಕೊಂಡಿದ್ವಿ.
ಬರೀ ಹಲ್ಲಿ ಬಿದ್ದಿತ್ತು, ಅದಾದ್ಮ್ಯಾಗ ನಾವು ಮತ್ತೆ ಬೇರೆ ಊಟ ಮಾಡಿ ಅಡಿಗೆ ಹಾಕಿ.
ಬ್ಯಾರೆ ಊಟ 20 ಜನ ಹುಡುಗರಿಗೆ ಅಷ್ಟ ಹಾಕ್ಯಾರಂತ್ರಿ ಅವ್ರು. ಉಳ್ಕಿದ ಹುಡುಗರಿಗೆ ಹಾಕಿಲ್ಲ. ಪೈಲಾ ಏನ್ ಊಟ ಮಾಡಿದವ್ರಲ್ಲ ಅವ್ ಮೊದಲು ಊಟ ಮಾಡಿದವ್ರು. ಮತ್ ಸರ್ ಊಟ ಮಾಡಿದಾರಂತ್ರಿ. ನಮ್ಮ ಮಕ್ಕಳು ಹೇಳಿದಾರ, ಸರ್ ಊಟ ಮಾಡಿದಾರು, ಸರ್ದೇನು ತಪ್ಪಿಲ್ಲ.
ಇವರ ಸುಳ್ಳು ಹೇಳತ್ತಾರಂತ್ರಿ.
ಸರ್ ಏನು ತಪ್ಪಿಲ್ಲ, ಅಡಿಗೆ ಮಾಡಾರ್ದ ಪ್ರಾಬ್ಲಮ್ ರೀ ಅದು.
ತಗೊಂಡ್ ಹೋಗಿ ಮತ್ತು ಸಂಜೆ ನಾವು 6 ಗಂಟೆಗೆ ಬರ್ತೀವಿ ಮನೆಗೆ ರೀ. 1 ಗಂಟೆದಾಗ ಊಟ ಕೊಟ್ಟಾರ್ರಿ ಅವರು. 1 ಗಂಟೆದಾಗ ಊಟ ಕೊಟ್ಟಾರ್ರಿ. ಸರ್ಗಳು ಟೀಚರ್ಗಳು ಕೇಳಿದ್ರಿ, ಅದು ಫಸ್ಟ್ ಹಲ್ಲಿ ಬಿದ್ದೈತೆ ಅಂತೇಳಿ. ಸರ್ಗಳು ಟೀಚರ್ಗಳು ಸ್ವಲ್ಪ ಕೇರ್ ಮಾಡ್ರೆ ನಮ್ಮ ಮಕ್ಳಿಗೆ ಏನು ಪ್ರಾಬ್ಲಮ್ ಆಗ್ತೈತೆ, ಇನ್ನೂ ಮಟ್ಟ ಆಗ್ತಿರಕಿಲ್ರಿ ಅದು. ಇಟ್ಟು ತ್ರಾಸ ಆಗ್ತಿರಕಿಲ್ರಿ.
ಏನು ಆಗಿಲ್ಲ ಅಂತ ಏನಾಗಿಲ್ಲ.
ಈಗ ಆಗಿಲ್ಲ ಬಿಡ್ರಿ. ಅಕಸ್ಮಾತ್ ಆಗಿರ ಏನ್ ಆಗ್ತೈತ್ರಿ? ನಮ್ಮ ಮಕ್ಳು ವಯಸ್ಸಕ್ಕೆ ಬಂದವ್ರಿ ಈಗ. ನಮ್ಮ ಮಕ್ಳಿಗೆ ಆಗಿರ ಯಾರು ಯಾರು ಹೊಣೆ ಆಗ್ತಾರೆ? ಯಾರು ಸರ್ಕಾರ ಬರ್ತೈತ್ರಿ?
ಮೊದಲು ಊಟದಾಗ ಏನೋ ತೊಂದರೆ ಆಗ್ತಿತ್ತು ಮತ್ತೆ ಹೇಳ್ಕೊಂಡಿದ್ರು ನಾವು ಸರಿಯಾಗಿ ಊಟ ಕೊಡೋಂಗಿಲ್ಲ.
ಫಸ್ಟ್ ಹೇಳ್ಕೊಂಡಿರ್ರಿ. ಮತ್ತು ಊರಿನ ಅಧ್ಯಕ್ಷರದಾರಿ ನೋಡ್ಕೋತಾರಂತ ನಾವು ಇನ್ನೂ ಮಟ್ಟ ಸಾಲಿಗೆ ಅದು ಹೋಗಿಲ್ರಿ. ಮತ್ತು ಈಗ ಈ ಥರ ಆದ್ರ ನಮ್ಮ ಮಕ್ಳಿಗೆ ಹಿಂಗೆ ಆಗೈತೆ ಅಂದ್ರೆ ನಮ್ಗೆ ಆಗೋದನ್ನಾರಲ್ಲ ತ್ರಾಸ ರೀ.
ಏನಂತ ಹೇಳೋದು ಬಂದ್ ಮಕ್ಕಳು?
ಮಕ್ಕಳು ಸಾಲ್ಯಾಗ ಹಲ್ಲಿ ಬಿದ್ದೈತಿ, ನಾವೆಲ್ಲ ಊಟ ಮಾಡಿದ್ವು, ನಮ್ಗೆ ತ್ರಾಸ ಆಗೈತಿ ಅಂತ ಹೇಳ್ರಿ.
ಬೆಳಗಾವಿ ತಾಲೂಕಿನ ಮಾರ್ಕಂಡೇಯ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನ ಬಿಸಿಯೂಟ ಸೇವಿಸಿ 30ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥಗೊಂಡ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ. ಮಕ್ಕಳು ಮಧ್ಯಾಹ್ನ ಬಿಸಿಯೂಟ ಸೇವಿಸಿದ ಕೆಲವೇ ನಿಮಿಷದಲ್ಲಿ ಅಸ್ವಸ್ಥಗೊಂಡಿದ್ದಾರೆ. ಕೆಲವರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ಶಿಕ್ಷಕರು ಮಕ್ಕಳನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಕಾಕತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ ಮಹೇಶ್ ಪಾಟೀಲ, MK News 9 in Kannada.